ನಿನ್ನೆ ಎ ಐ ಸಿ ಸಿ ಅಧ್ಯಕ್ಷರು ಈ ಹಿಂದೆ ಲೋಕಸಭೆಯಲ್ಲಿ ಎರಡ್ ಸಾವಿರದ ಹದಿನಾಲ್ಕರಿಂದ ಹತ್ತೊಂಬತ್ತರವರೆಗೂ ವಿರೋಧ ಪಕ್ಷದ ನಾಯಕರಾಗಿ ಕೆಲಸವನ್ನ ಮಾಡಿರುವಂತಹ ಈ ದೇಶದಲ್ಲಿರುವಂತಹ ಅತ್ಯಂತ ಹಿರಿಯ ರಾಜಕಾರಣಿಗಳಲ್ಲಿ ಒಬ್ಬರಾದಂತಹ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಸಾರ್ವಜನಿಕ ಸಭೆಯನ್ನು ಉದ್ದೇಶಿಸಿ ಮಾತನಾಡಬೇಕಾದ್ರೆ ಇತ್ತೀಚೆಗೆ ಭಾರತ ನಡೆಸಿದಂತಹ ಆಪರೇಷನ್ ಸಿಂಧೂರ್ ಬಗ್ಗೆ ಹೀಗಳ ಹೇಳ್ತಾರೆ ಅದು ಚುಟ್ಪುಟ್ ದಾಳಿ ಅಂತಂದ್ರು ಖರ್ಗೆ ಸಾಹೇಬ್ರಂತವರ ಬಾಯಿಯಲ್ಲಿ ಆಪರೇಷನ್ ಸಿಂಧೂರ್ ಬಗ್ಗೆ ಈ ಚುಟ್ಪುಟ್ ದಾಳಿ ಅಂತ ಹೇಳಿ ಇಂತ ಈ ರೀತಿ ಕ್ಷುಲ್ಲಕವಾಗಿ ಬಹಳ ಹಗುರವಾಗಿ ಮಾತುಗಳ ಬಂದಿದ್ದು ನನಗೆ ಆಶ್ಚರ್ಯವನ್ನು ತಂತು ಖರ್ಗೆ ಸಾಹೇಬ್ರು ಯಾಕಾಗಿ ಅವ್ರ ಮಗನ್ ತರ ಮಾತಾಡಕ್ ಶುರು ಆಗ್ಬಿಟ್ಟಿದಾರೆ ಅಥವಾ ಎರಡ್ ಸಾವಿರದ ಒಂಬತ್ತರಲ್ಲಿ ಡೆಲ್ಲಿಗೆ ಹೋದ್ ನಂತರ ಆ ರಾಹುಲ್ ಗಾಂಧಿ ಜೊತೆ ಇದ್ದು ಇದ್ದು ಇವರಿಗೂ ಕೂಡ ಆ ಪಪ್ಪ ಮನಸ್ಥಿತಿ ಅಂತ ನನಗೆ ಆಶ್ಚರ್ಯ ಆಗ್ತಾ ಇದೆ ಮತ್ತು ಅನುಮಾನನೂ ಕಾಡ್ತಾ ಇದೆ ಖರ್ಗೆ ಸಾಹೇಬ್ರೆ ಆಪರೇಷನ್ ಸಿಂಧೂರ್ ಬಗ್ಗೆ ನೀವು ಚುಟ್ಪುಟ್ಟ ದಾಳಿ ಅಂತ ಹೇಳ್ತಿರಲ್ಲ ಈ ಚುಟ್ಪುಟ್ಟ ದಾಳಿ ನೀವ್ ಹೇಳದಾಗೆ ಈ ಚುಟ್ಪುಟ್ಟ ದಾಳಿಯ ನಂತರ ಚೀನಾದ ಫೈಟರ್ ಜೆಟ್ ಗಳು ಎನ್ ಜೆ ಎಫ್ ಸೆವೆಂಟೀನ್ ಇದೆ ಹಾಗೂ ಅವರ ಕ್ಷಿಪಣಿ ಏನಿದೆ ಹೆಚ್ ಕ್ಯೂ ನೈನ್ ಇದೆ ಅದ್ರ ಮಾರ್ಕೆಟ್ ಟೆನ್ ಪರ್ಸೆಂಟ್ ಗಿಂತ ಜಾಸ್ತಿ ಹೋಗಿದೆ ಅವ್ರಿಗೆ ಇದ್ದಂತ ಇಂಟರ್ನ್ಯಾಷನಲ್ ಮಾರ್ಕೆಟ್ ಅಲ್ಲಿ ಇದ್ದಂತ ಆರ್ಮ್ ಏನು ಮಾರ್ಕೆಟ್ ಅಲ್ಲಿ ಕುಸಿಯೋದಕ್ಕೆ ಕಾರಣ ಏನಾಯ್ತು ಈ ಚುಟ್ಪುಟ್ಟ ಹೆಚ್ ಕ್ಯೂ ನೈನ್ ಅವರ ಏರ್ ಡಿಫೆನ್ಸ್ ಸಿಸ್ಟಮ್ ಎಲ್ಲ ಕುಸಿದು ಹೋಗಿ ಅದು ಕಳಪೆದಂತಾಗಿ ಇವತ್ತು ನ್ಯಾಷನಲ್ ಮಾರ್ಕೆಟ್ ಅಲ್ಲಿ ಅವರಿಗೆ ಬಯರ್ಸಿಲ್ದಂಗೆ ಆಗ್ತಾ ಇದೆ ಈ ಚುಟ್ಪುಟ್ಟು ದಾಳಿಯ ಸರ್ ಪಾಕಿಸ್ತಾನದ ಹನ್ನೊಂದು ಫೀಲ್ಡ್ ಗಳು ನಾಶವಾಗಿರುವಂತದ್ದು ಈ ಚುಟ್ಟು ದಾಳಿಯ ನಂತರ ನಮ್ಮ ಬ್ರಹ್ಮೋಸ್ಗೆ ಹದಿನೇಳು ರಾಷ್ಟ್ರಗಳಿಂದ ಇವತ್ತು ಡಿಮಾಂಡ್ ಬಂದಿದೆ ಸರ್ ಈ ಚುಟ್ಟುಪುಟ್ಟು ದಾಳಿಯ ನಂತರ ಸರ್ ನನ್ನ ಸಲ್ಮಾನ್ ಖುರ್ಷಿದ್ ಅವರು ನಿಮ್ಮ ನಿಮ್ಮ ರೀತಿಯಲ್ಲಿ ಬಹಳ ಹಿರಿಯ ರಾಜಕಾರಣಿಯವರು ಅವ್ರು ಹೇಳಿಕೆನ ನೋಡಿ ಈ ಚುಟ್ಟುಪುಟ್ಟು ದಾಳಿ ನಂತರನೇ ಪಾಕಿಸ್ತಾನದ ಡಿ ಜಿ ಡೈರೆಕ್ಟರ್ ಜನರಲ್ ಆಫ್ ಮಿಲಿಟರಿ ಆಪರೇಷನ್ ಅವರು ಕರೆಯನ್ನ ಮಾಡಿ ಕದನ ವಿರಾಮವನ್ನು ಮಾಡ್ಕೊಳ್ಳೋಣ ಅಂತ ಭಾರತಕ್ಕೆ ಕರೆ ಮಾಡಿದ್ದು ಪಾಕಿಸ್ತಾನದ ಡಿ ಜಿ ಎಂ ಅನ್ನೋದನ್ನ ಸಲ್ಮಾನ್ ಖುರ್ಷಿದ್ ಅವರೇ ನನ್ನ ಬಹಿರಂಗವಾಗಿ ಹೇಳಿದ್ದಾರೆ ಚುಟ್ಟು ಪುಟ್ಟ ದಾಳಿಯಾಗಿದ್ದರೆ ಅವ್ರು ಯಾಕೆ ಸರ ಕರೆ ಮಾಡ್ತಾ ಇದ್ರು ಸರ್ ಯೋಚನೆಯನ್ನು ಮಾಡಿ ಸರ್ ಪಾಕಿಸ್ತಾನದ ಪ್ರಧಾನಿ ಶಾಬಾಜ್ ಶರೀಫ್ ಅವರು ಮಿಲಿಟರಿ ಆಫೀಸರ್ಸ್ನ ಹಿರಿಯ ಅಧಿಕಾರಿಗಳನ್ನು ಉದ್ದೇಶಿಸಿ ಮಾತನಾಡ್ತಾ ಹೇಳ್ತಾರೆ ಈಗ ಮೂರ್ನಾಲ್ಕು ದಿನಗಳ ಹಿಂದೆ ಮೇ ಒಂಬತ್ತು ಮತ್ತು ಹತ್ತನೇ ತಾರೀಕು ರಾತ್ರಿ ಎರಡು ಗಂಟೆ ಮೂವತ್ತು ನಿಮಿಷಕ್ಕೆ ಪಾಕಿಸ್ತಾನದ ಆರ್ಮಿಯ ಜನರಲ್ ಆಸಿ ಮುನಿರ್ ನನಗೆ ಕಾಲ್ ಮಾಡಿ ಭಾರತ ಮಿಸೈಲ್ ದಾಳಿಯನ್ನ ಮಾಡಿದೆ ಕ್ಷಿಪಣಿ ದಾಳಿಯನ್ನು ಮಾಡಿದೆ ಅಂತ ನನ್ನ ಎಬ್ಸಿದ್ರು ಅಂತ ಹೇಳ್ತಾರೆ ಸರ್ ಇದು ಚುಟ್ಪುಟ್ಟು ದಾಳಿ ಅಂದ್ರೆ ಮಿಸೈಲ್ ಆಗ್ತಾರ ಸರ್ ನಿಮ್ ಕೈಲಿ ಎರಡ್ ಸಾವಿರದ ಎಂಟರ ಮುಂಬೈ ಅಟ್ಯಾಕ್ ನಂತರ ಚೂಟ್ಪುಟ್ಟು ದಾಳಿ ಬಿಡಿ ಉಲ್ಕಡ್ನೂ ಎತ್ತಲಿಲ್ಲ ಸರ್ ಆದ್ರೆ ಆಪರೇಷನ್ ಸಿಂಧೂರ್ ಬಗ್ಗೆ ನೀವು ಚುಟ್ಪುಟ್ಟು ದಾಳಿ ಅಂತ ಹೇಳ್ತಿರಲ್ಲ ನೀವು ಮೋದಿ ಅವರ ಮೇಲೆ ಮತ್ಸರ ದ್ವೇಷಕ್ಕೆ ಸೇನಾ ಪಡೆಗಳ ಸಾಮರ್ಥ್ಯವನ್ನೇ ಪ್ರಶ್ನಿಸುವಂತಹ ಸಣ್ಣತನವನ್ನು ತೋರ್ತಿದಿರಲ್ಲ ಸರ್ ಇದು ಸರಿನಾ ಸರ್ ನಿಮ್ಮ ಸ್ಟೇಚೂರಿಗಾದ್ರೂ ಇದು ತಕ್ಕದು ಅಂತ ಅನ್ಸುತ್ತಾ ಸರ್ ಇದು ನಮ್ಮ ಮಿಲಿಟರಿ ಇರ್ಬೋದು ನಮ್ಮ ಇಂಟೆಲಿಜೆನ್ಸ್ ಏಜೆನ್ಸಿ ಇರ್ಬೋದು ಕಳೆದ ಹನ್ನೊಂದು ವರ್ಷಗಳಿಂದ ಮೋದಿ ಅವರು ಅಧಿಕಾರಕ್ಕೆ ಬಂದಾದ ನಂತರ ಯಾವ ರೀತಿ ನಡ್ಕೊಳ್ತಿದಾರೆ ನೋಡಿ ಸರ್ ನಿಮ್ಮ ಸರ್ಕಾರ ಯು ಪಿ ಎ ಸರ್ಕಾರ ಇರ್ಬೇಕಾದ್ರೆ ಪಾಕಿಸ್ತಾನದಲ್ಲಿ ದಾವೂದ್ ಇಬ್ರಾಹಿಂ ರಾಜೋಷವಾಗಿ ಓಡಾಡ್ಕೊಂಡಿದ್ದ ಭಾಷಣಗಳು ಕೊಡ್ತಾ ಇದ್ದ ಪಾಕಿಸ್ತಾನದ ಹಿರಿಯ ರಾಜಕಾರಣಿಗಳ ಜೊತೆ ಕಾಣಿಸ್ತಾ ಇದ್ದ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೋದಿ ಅವರು ಈ ದೇಶದ ಪ್ರಧಾನಿಯಾಗಿ ಬಂದ ನಂತರ ನಮ್ಮ ಇಂಟೆಲಿಜೆನ್ಸ್ ಏಜೆನ್ಸಿಗಳಿಗೆ ಎಷ್ಟು ಶಕ್ತಿ ಸಿಕ್ತು ಅಂತ ಹೇಳಿದ್ರೆ ಇವತ್ತು ಕಳೆದ ಹತ್ತು ವರ್ಷಗಳಿಂದ ದಾವೂದ್ ಇಬ್ರಾಹಿಂ ಎಲ್ಲರೂ ಬಹಿರಂಗವಾಗಿ ಕಂಡಿದ್ದಂತ ಒಂದು ಉದಾಹರಣೆ ಇದೆಯಾ ಸರ್ ನಿಮ್ಮ ಹಾಫೀಸ್ ಸೈದ್ ಇರ್ಬಹುದು ಮೌಲಾನಾ ಮಸೂರ್ ಅಸೂದ್ ಇರ್ಬಹುದು ಅಥವಾ ಯಾವುದೇ ಟೆರಸ್ ಗಳಿರ್ಬೋದು ಇವತ್ತು ಭಯದಲ್ಲಿ ಓಡಾಡ್ತಾ ಇದ್ದಾರೆ ಸರ್ ಮೊದಲು ನಮ್ಮ ದೇಶದೊಳಗೆ ಕಡೆ ಬಂದು ನಮ್ಮ ದೇಶದ ಒಳಗಡೆ ಕೊಂದು ಹೋಗ್ತಾ ಇದ್ರು ಆದ್ರೆ ಇವತ್ತು ಪಾಕಿಸ್ತಾನದಲ್ಲಿ ಟೆರರಿಸ್ಟ್ ಗಳು ಬಹಿರಂಗವಾಗಿ ಎ ಕೆ ಫಿಫ್ಟಿ ಸಿಕ್ಸ್ ಎ ಕೆ ಫಾರ್ಟಿ ಸೆವೆನ್ ಇಟ್ಕೊಂಡು ಇರೋರು ಪಕ್ಕದಲ್ಲಿ ಒಂದು ಆರ್ಮಿನ ಕಟ್ಕೊಂಡು ಓಡಾಡ್ತಾ ಇರೋರು ಇವತ್ತು ಒಳಗಡೆ ಹೊಕ್ಕುವಂತ ಪರಿಸ್ಥಿತಿ ಬಂದಿದೆ ಒಳಗಡೆ ಕೂತ್ಕೊಂಡಿದ್ದಾರೆ ಇದಕ್ಕೆ ಕಾರಣ ಯಾರು ಸರ್ ಇದೇ ಮೋದಿ ನಾಯಕತ್ವ ಸರ್ ಇದೇ ನಮ್ಮ ಇಂಟೆಲಿಜೆನ್ಸ್ ಏಜೆನ್ಸಿಗಳು ಸರ್ ಇವತ್ತು ಪಾಕಿಸ್ತಾನದಲ್ಲಿ ಅಲ್ಲಿರುವಂತ ಭಯೋತ್ಪಾದಕರ ನೆನ ಹೆಕ್ಕಿ ಹೊಡೆದಿದ್ವಿ ಈ ಹಿಂದೆನೂ ಕೂಡ ಒಬ್ಬೊಬ್ಬರನ್ನೇ ಹೆಕ್ಕಿ ಹೆಕ್ಕಿ ನಮ್ಮ ಇಂಟೆಲಿಜೆನ್ಸ್ ಏಜೆನ್ಸಿಗಳು ಕೋಲ್ತಾ ಇರುವಂತದ್ದು ಬಹಿರಂಗವಾಗಿ ಒಪ್ಕೊಳ್ಳದ ಇದ್ರೂ ಕೂಡ ಕೋಲ್ತಾ ಇರೋರು ಯಾರು ಸರ್ ಪಾಕಿಸ್ತಾನದಲ್ಲಿ ಟೆರರಿಸ್ಟ್ ಗಳನ್ನ ಭಯೋತ್ಪಾದಕ ಸಂಘಟನೆಗಳ ಲೀಡರ್ ಗಳ ಸಾಯ್ತಾ ಇದಾರೆ ಅಂತಂದ್ರೆ ಅದನ್ನ ಪಾಕಿಸ್ತಾನದವರು ಸಾಯಿಸ್ತಾರೆ ಸರ್ ಯಾರು ಸಾಯಿಸ್ತಾರೆ ನಮ್ಮ ದೇಶದಲ್ಲಿ ಇರುವಂತ ವ್ಯವಸ್ಥೆ ಆ ರೀತಿ ಸೃಷ್ಟಿಯಾಗಿದೆ ಇವತ್ತು ಇವತ್ತ ಕಾಲಿಸ್ತಾನಿ ಮೂಮೆಂಟ್ ಬಗ್ಗೆ ಹೋಗಿ ಕೆನಡಾದಲ್ಲಿ ಹೋಗಿ ಹೊಡಿತಾ ಇದಾರೆ ಅಮೆರಿಕಾದಲ್ಲಿ ಅಟ್ಟಾಡಿಸ್ತಾರೆ ಾರೆ ಬ್ರಿಟನ್ ಅಲ್ಲೇ ಓಡಿಸ್ತಾ ಇದ್ದಾರೆ ಈ ರೀತಿ ಒಂದು ಪರಿಸ್ಥಿತಿ ಸೃಷ್ಟಿಯಾಗಿದೆ ಸರ್ ಇದು ಮೋದಿ ನಾಯಕತ್ವ ಬಂದಾದ ನಂತರ ನಮ್ಮ ಸೇನಾ ಪಡೆಗಳು ಮತ್ತು ಇಂಟೆಲಿಜೆನ್ಸ್ ಏಜೆನ್ಸಿಗಳು ತೋರ್ತಾ ಇರುವಂತ ಎದಗಾರಿಕೆ ಕಾರ್ಯಕ್ಷಮತೆಯನ್ನು ತೋರಿಸುತ್ತೆ ಹೀಗಿರಬೇಕಾದ್ರೆ ನಮ್ಮ ಸೇನಾಪಡೆಗಳು ಇಂಟೆಲಿಜೆನ್ಸ್ ಏಜೆನ್ಸಿಗಳು ನಮ್ಮ ಇಸ್ರೋದವರು ಸ್ಯಾಟಲೈಟ್ ಸೇವೆನ ಕೊಟ್ಟರು ಇವರೆಲ್ಲರೂ ಕೂಡ ಕಂಬೈಂಡ್ ಆಗಿ ಮಾಡಿರುವಂತಹ ಒಂದು ಹೋರಾಟವನ್ನ ಆಪರೇಷನ್ ಸಿಂಧೂರವನ್ನ ನೀವು ಒಂದು ಚುಟ್ಪುಟ್ಟು ದಾಳಿ ಅಂತ ಹೇಳ್ತಿರಲ್ಲ ಸರ್ ಯಾಕೆ ಸರ್ ನೀವು ನಿಮ್ ಮಗನ್ ತರ ಮಾತಾಡಕ್ಕೆ ಶುರು ಆಗ್ಬಿಟ್ರಿ ಯಾಕೆ ಸರ್ ರಾಹುಲ್ ಗಾಂಧಿಯಿಂದ ಇಷ್ಟು ನೀವು ಇನ್ಫ್ಲುಯೆನ್ಸ್ ಆಗ್ಬಿಟ್ರಿ ಸರ್ ಸರ್ ನಿಮ್ಮ ನಿಮ್ಮ ಈ ಒಂದು ವ್ಯಕ್ತಿತ್ವಕ್ಕೆ ನಿಮ್ಮ ಸ್ಟ್ಯಾಚ್ಯೂರಿಗೆ ಇದು ತಕ್ಕುದಲ್ಲ ಸರ್ ದಯವಿಟ್ಟು ಈ ರೀತಿ ಮಾತಾಡಕ್ ಹೋಗ್ಬಿಟ್ಟು